ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಮೂರನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ನರಕದಲ್ಲಿ ಚಿತ್ರಗುಪ್ತನು ತನ್ನ ಅಧೀನರಿಗೆ ಹೇಳಿದ ಪಾಪಗಳ, ಅವುಗಳನ್ನು ಮಾಡಿದವರಿಗಾಗುವ ದಂಡನೆಯ ಮತ್ತು ಜನ್ಮಾಂತರಾದಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಚಿಕೇತನು ಮುಂದುವರಿಸುತ್ತಾನೆ. ರಾಜ್ಯಾಧಿಕಾರಿಗಳೆನಿಸಿಕೊಂಡು ಜೀವಿಸುತ್ತ ಕಳ್ಳರು ಕದ್ದುದರಲ್ಲಿ ತಾವೂ ಅಷ್ಟನ್ನು ಅಪಹರಿಸಿ ಅವರ ಕಳ್ಳತನವನ್ನು ಮುಚ್ಚಿ ನ್ಯಾಯ ವಿರೋಧ ಮಾಡುವವರು, ನಿರಪರಾಧಿಗಳನ್ನು ದಂಡಿಸುವವರು, ಕಳ್ಳತನ ಮಾಡುವವರು, ಬಲಾತ್ಕಾರದಲ್ಲಿ ಜನರಿಂದ ಕಿತ್ತುಕೊಳ್ಳುವವರು, ಕಂದಾಯವನ್ನೇ ಕ್ರೂರತೆಯಿಂದ ತಿನ್ನುವವರು, ದರಿದ್ರರಾದ ಗ್ರಾಮವಾಸಿಗಳೆಲ್ಲರನ್ನೂ ಪೀಡಿಸುವವರು ಆಯಾ ನರಕಗಳಲ್ಲಿ ಬೇಯಿಸಲ್ಪಡುವರು. ಸುವರ್ಣ ರತ್ನಗಳಲ್ಲಿ ಮೋಸ ಮಾಡುವವರು, ಸಮಯದಲ್ಲಿ ಮಾಡಿದ ಉಪಕಾರವನ್ನು ಮರೆಯುವವರು, ಲೋಕಹಿಂಸಕರು, ಅತಿ ಸ್ವಾರ್ಥಪರರಾದ ಚಂಚಲ ಬುದ್ಧಿಗಳು, ಭೂತಾನಿಷ್ಟಗಳ ವಿಚಾರದಲ್ಲಿ ಉಪಾಯಗಳನ್ನರಿತು ಲೋಕ ವ್ಯವಹಾರದಲ್ಲಿ ಅನರ್ಥ ಮಾಡುವವರು, ತಮ್ಮಲ್ಲಿ ಮತ್ತೊಬ್ಬರು ರಕ್ಷಣೆಗಾಗಿ ಇಟ್ಟ ದ್ರವ್ಯವನ್ನು ಅಪಹರಿಸುವವರು, ಜನರನ್ನು ಸಮ್ಮೋಹನಗೊಳಿಸುವವರೂ ಆದ ಕ್ಷುದ್ರರು ಆಯಾಯ ನರಕಗಳಲ್ಲಿ ಬೇಯುವರು. ಆ ಪಾಪಕಾರಿಗಳನ್ನು ಹೀನವೂ ಭೀಷಣವೂ ಆದ ನರಕಗಳಲ್ಲಿ ಬಹುಕಾಲ ಬೇಯಿಸಿರಿ. ಅವರ ಕರ್ಮವು ಕ್ಷಯಿಸಿದಾಗ ಅವರು ಮತ್ತೆ ಮನುಷ್ಯತ್ವವನ್ನು ಪಡೆಯುವರು. ಆಗಲೂ ಅವರು ಎಲ್ಲೆಲ್ಲಿ ಮಹಾಭಯವೋ, ಎಂದರೆ ಯಾವ ದೇಶದಲ್ಲಿ ಚೋರ ಭಯವು, ಹಸಿವಿನ ಭೀತಿಯು, ರಾಜಭೀತಿಯು, ಆಪತ್ತುಗಳ ಮತ್ತು ವ್ಯಾಧಿ ಮೃತ್ಯುಗಳ ಭೀತಿಯು, ಯಾವ ದೇಶಗಳಲ್ಲಿ ಈತಿ ಬಾಧೆಗಳು, ಯಾವ ನಗರಗಳಲ್ಲಿ ಕ್ಷಯರೋಗವು, ಸಾಂಕ್ರಾಮಿಕಾದಿ ರೋಗಗಳು ಇರುವವೋ ಅಲ್ಲಲ್ಲಿ ಹುಟ್ಟುವರು.
ಅಲ್ಲದೆ ಅವರು ಬಹು ದುಃಖಗಳಿಂದ ಪೂರ್ಣ ಕ್ಲೇಶವುಳ್ಳವರು, ಗರ್ಭವಾಸದಿಂದ ಪೀಡಿತರು, ಒಂದು ಕೈಯುಳ್ಳವರು, ಮೋಸಗಾರರು, ವಿಕಾರವಾದ ಉದರವುಳ್ಳವರು, ನರಗಳು ಮೇಲುಗಡೆ ಕಾಣುವಂತೆ ಉಬ್ಬಿ ಹರಡಿದ ಅವಯವವುಳ್ಳವರು, ಅಂಗಹೀನರು, ವಾತರೋಗಿಗಳು, ನೀರು ಸುರಿಯುವ ಕಣ್ಣುಳ್ಳವರು ಆಗುವರು. ಅವರಿಗೆ ಹೆಂಡತಿ ಇರುವುದಿಲ್ಲ, ಅವರಿಗೆ ಮಕ್ಕಳಾಗುವುದಿಲ್ಲ. ಅವರ ರೂಪವು ಸುಲಕ್ಷಣವುಳ್ಳುದಾಗಿರುವುದಿಲ್ಲ. ಅತಿ ಕುಳ್ಳರು, ವಿವರ್ಣರು, ವಿಕಾರವುಳ್ಳವರು, ಕಪಟಗಣ್ಣಿನವರು, ದೀನವೂ ಭಯಂಕರವೂ ಆದ ಧ್ವನಿಯುಳ್ಳವರೂ ಆಗುವರು. ರೂಪ, ಗುಣ, ಬಲ, ಶೀಲಹೀನರಾದ ಅವರು ಬಹು ಪರಿವಾರವುಳ್ಳ ರಾಜನ ಭೃತ್ಯರಾಗಿ ಭೂಮಿಯಲ್ಲೆಲ್ಲ ಅಲೆಯುವವರು, ಉಚ್ಛಿಷ್ಟ ಭೋಜನರೂ ಆಗುವರು. ಅವರು ಮನೆಯಿಲ್ಲದವರು, ಕೋಪವಿಲ್ಲದವರು, ಬಹುವೇದನೆಗಳುಳ್ಳವರು, ಸಜಾತೀಯರು, ಸಹೋದ್ಯೋಗಿಗಳೂ ಆದವರಿಗೂ ಬಂಧು ಮಿತ್ರರಿಗೂ ಕರ್ಮಾಂತಕಾರಕರಾದರೂ ಅವರಿಂದ ತೃಣೀಕರಿಸಲ್ಪಟ್ಟವರೂ ಆಗುವರು. ಶುಭಾಶುಭ ಕರ್ಮಗಳಲ್ಲಿ ಅವರು ಹುಚ್ಚರಂತಾಗುವರು. ಕೃಷಿಕರಾಗಿಯೋ, ಪಶುಪಾಲಕರಾಗಿಯೋ, ವಣಿಜರಾಗಿಯೋ ಅವರು ಯಾವ ಯಾವ ಕಾರ್ಯಗಳನ್ನು ಮಾಡಿದರೂ ಎಲ್ಲದರಲ್ಲೂ ನಷ್ಟಕ್ಕೆ ಗುರಿಯಾಗುವರು. ಅವರು ಸತ್ಯವನ್ನು ಅರಿಯಲು ಹೊರಟರೂ ಕೀರ್ತಿಭಾಗಿಗಳಾಗುವುದಿಲ್ಲ. ಯಾವುದಾದರೂ ಅಶುಭ ಕರ್ಮವು ದೇಶದಲ್ಲಿ ಹೆಚ್ಚಿದರೆ ಆ ದೇಶಕ್ಕೆ ರೋಗಿಗಳಾದ ಜನರನ್ನು ಬಿಟ್ಟು ಬೇರೇನೂ ಇರುವುದಿಲ್ಲ. ಬೇರೆಡೆಗಳಲ್ಲಿ ಒಳ್ಳೆಯ ಮಳೆ ಸುರಿದರೂ ಆ ಪಾಪಿಗಳ ನೆಲಕ್ಕೆ ಅದು ಇಲ್ಲವಾಗುವುದು, ಅಥವಾ ಅಲ್ಲಿಗೆ ಸಿಡಿಲು ಬಿದ್ದು ಆ ಕ್ಷೇತ್ರವೇ ಹಾಳಾಗುವುದು. ಕಳ್ಳತನಕ್ಕೆ ಕೈಹಾಕಿದ ಘಾತುಕರಿಗೆ ಭಯಂಕರವೂ ತೀವ್ರವೂ ಆದ ಕಷ್ಟ ಒದಗುವುದು. ಅವರಿಗೆ ಕ್ಲೇಶ ಪರಂಪರೆಯೇ ಹೊರತು ಉತ್ತಮನಾದ ಮನುಷ್ಯನಿಗಾಗುವ ಸುಖವೂ ಇಲ್ಲ, ಮೋಕ್ಷವೂ ಇಲ್ಲ.
ಇನ್ನು ಪರಸ್ತ್ರೀಯಲ್ಲಿ ಆಸಕ್ತರಾದವರ ಈ ಯಾತನೆಯನ್ನು ಕೇಳಿ. ಧರ್ಮ ಚಾರಿತ್ರ್ಯ ದೂಷಕರಾಗಿ ಅಧರ್ಮಗಳಲ್ಲಿ ಮನಸ್ಸಿಟ್ಟು ವಿಹರಿಸುವವರು ಅನೇಕ ತಿರ್ಯಂಗ್ ಮನುಷ್ಯ ಜನ್ಮಗಳನ್ನು ಪಡೆಯುವರು. ಕಳ್ಳತನದಿಂದಲೋ, ಅವಳಿಗೆ ಬೇಕಾದುದನ್ನು ಕೊಡುವುದರಿಂದಲೋ, ಮೂಲಿಕೆಗಳನ್ನು ಪ್ರಯೋಗಿಸಿ ವಶೀಕರಣ ಮಾಡುವುದರಿಂದ, ಬೇರೆಯ ದೇಶಕ್ಕೆ ಕರೆದುಕೊಂಡು ಹೋಗುವುದರಿಂದ, ಸಂಗ್ರಹಿಸಿಕೊಂಡು ಬಲಾತ್ಕಾರದಿಂದಲೋ ಸಹಜವಾಗಿಯೋ ಕುಲಾಂಗನೆಯಾದ ಪರಸ್ತ್ರೀಯ ಗಮನ ಮಾಡುವ ವರ್ಣಸಂಕರಕಾರರು, ಕುಲ ಧರ್ಮ ವಿದೂಷಕರೂ ಆದ ಪಾಪಿಗಳಿಗೂ ಶುಚಿತ್ವ ಸೌಶೀಲ್ಯಗಳುಳ್ಳ ಧರ್ಮ ಲಕ್ಷಣರಾದ ಜನರನ್ನು ತಿರಸ್ಕರಿಸುವ ಪಾಪಿಗಳಿಗೂ ಆಗುವ ಪರಾಭವವನ್ನು ಕೇಳಿ. ಅತಿ ಪಾಪಿಗಳಾದ ಅವರು ಆ ಪರಸ್ತ್ರೀ ಸಂಘದಿಂದ ಪಾಪವನ್ನಾಚರಿಸಿ ಅದರಿಂದ ಹಲವು ಸಾವಿರ ವರ್ಷಕಾಲ ಮಹಾಭಯಂಕರವಾದ ನರಕವನ್ನು ಅನುಭವಿಸಿ ಕರ್ಮಕ್ಷಯವಾಗಲು ತಿರುಗಿ ಮನುಷ್ಯ ಜನ್ಮವನ್ನು ಭೀಷಣವಾಗಿ ಪಡೆಯುವರು. ಆ ಪುರುಷಾಧಮರು ವೇಶ್ಯಾಸಂಗ ಮಾಡುವ ಮತ್ತು ಮದ್ಯಪಾಯಿಗಳಾದ ಪುರುಷರಿಂದ ದುಷ್ಟ ಪಾಷಂಡರು, ಹಲವು ಪುರುಷರ ಸಂಗ ಮಾಡುವವರೂ ಆದ ಹೆಂಗಸರಲ್ಲಿ ಸಂಕೀರ್ಣ ಜಾತಿಯವರೂ ನೀಚರೂ ಆಗಿ ಜನಿಸುವರು. ಅವರು ಲಜ್ಜೆಗೆಟ್ಟವರು, ಪೌರುಷವನ್ನು ಕೊಚ್ಚಿಕೊಳ್ಳುವ ವೀರರು, ಸ್ತ್ರೀಬಂಧಕರು, ಸ್ತ್ರೀ ವಿನಾಶಕರು, ಸ್ತ್ರೀವೇಷಧಾರಿಗಳು, ಸ್ತ್ರೀ ವಿಹಾರಿಗಳು, ದುಷ್ಟ ಸ್ತ್ರೀಯರಲ್ಲೂ ವೃದ್ಧರೂ ಕಾಮಸುಖವನ್ನು ವಿಶೇಷವಾಗಿ ಅನುಭವಿಸಿದವರೂ ಆದವರನ್ನು ದೇವರಂತೆ ಭಾವಿಸಿ ಅವರ ನಿಯಮದಂತೆ ನಡೆಯುವವರು, ಅವರ ವೇಷವನ್ನು ಧರಿಸಿದವರು, ಅವರ ವಿಚಾರವಾಗಿಯೇ ಹೆಚ್ಚಾಗಿ ಮಾತನಾಡುವವರು, ಅವರಲ್ಲಿಯೇ ಭಾವವುಳ್ಳವರು, ಅವರ ಕಥೆಯನ್ನೇ ಹೇಳುವವರು, ಅವರ ಸುಖವುಳ್ಳವರು ಆಗುವರು. ಆ ನರಾಧಮರು ಸೌಭಾಗ್ಯದಲ್ಲಿ ಅತ್ಯಾಸಕ್ತರಾಗಿ ದಾನಗಳನ್ನು ತೆಗೆದುಕೊಳ್ಳುವುದರಲ್ಲಿ ಅತ್ಯಾಸೆಯುಳ್ಳವರಾಗುವರು. ನೋಡಲು ಅಸಹ್ಯಕರರಾಗಿ ದಡ್ಡರೊಡನೆ ಹಿತವಾಗಿದ್ದರೂ ಅಹಿತವಾಗಿದ್ದರೂ ವಾಸಿಸುವರು.
ಆ ಮನುಷ್ಯಾಧಮರು ಕ್ರಿಮಿಗಳಿಂದ ತಿನ್ನಿಸಿಕೊಳ್ಳುವುದರಿಂದಲೂ ಕುದಿಯುವ ಎಣ್ಣೆಯನ್ನು ಚಿಮುಕಿಸಿಕೊಳ್ಳುವುದರಿಂದಲೂ ಅಗ್ನಿನದಿ ಖಾರದ ನದಿಗಳಲ್ಲಿ ಬೀಳುವುದರಿಂದಲೂ ಶಾರೀರಿಕ ಮಾನಸಿಕ ದುಃಖಗಳನ್ನು ಪಡೆಯುವುದರಲ್ಲಿ ಸಂಶಯವಿಲ್ಲ. ಪರಸ್ತ್ರೀ ಪ್ರಸಕ್ತರಿಗೆ ಭಯಂಕರವಾದ ದಂಡನೆಯಾಗುವುದು. ನಾನು ಹೇಳಿದುದೆಲ್ಲವೂ ಪೂರ್ಣವಾಗಿ ಆಗುವುದು. ಇತಿ ಶ್ರೀ ವರಾಹಪುರಾಣೆ ಪಾಪ ಸಮೂಹಾನುಕ್ರಮೋ ನಾಮ ತ್ರ್ಯಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ನಾಲ್ಕನೆಯ ಅಧ್ಯಾಯವಾದ ನಚಿಕೇತನು ವಿವರಿಸಿದ ಭೂಲೋಕದಿಂದ ಮನುಷ್ಯರನ್ನೆಳೆದು ತರಲು ದೂತರಿಗೆ ಚಿತ್ರಗುಪ್ತನು ಮಾಡಿದ ಆಜ್ಞೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.